ನಮ್ಮೂರ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಕೆರಕಲಮಟ್ಟಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲಾ ಶ ಪ್ರಾರಂಭೋತ್ಸವವನ್ನು ಅತ್ಯಂತ ಅರ್ಥಪೂರ್ಣವಾಗಿ ನಾವು ಆಚರಣೆ ಮಾಡಿದ್ದೀವಿ. ಈ ದಿನದಂದು ನಮ್ಮ ಶಾಲೆಯ ಶಿಕ್ಷಕರೆಲ್ಲರೂ ಮುತುವರ್ಜಿಯಿಂದ ತಯಾರಿಸಿರುವಂಥ ಅಕ್ಷರ ತೇರನ್ನು ಎಳೆಯುವುದರ ಮೂಲಕ ಮಕ್ಕಳಿಗೆ ಆ ಬ- ಆ ಬಗ್ಗೆ, ಶಾಲೆಯ ಬಗ್ಗೆ ಆ ಕಳಕಳಿ ಮತ್ತು ಆಸಕ್ತಿ ಮೂಡುವ ಹಾಗೆ ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ದೀವಿ. ಅದರ ಜೊತೆಗೆ ಆ, ಭಾಗವಹಿಸಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಹೂಗುಚ್ಛ ನೀಡಿ ಸ್ವಾಗತ ಮಾಡಿಕೊಂಡಿದ್ದೆವು. ಅದೇ ರೀತಿ ಚಾಕ್ಲೇಟನ್ನು ಮಕ್ಕಳಿಗೆ ನೀಡುವುದರ ಮೂಲಕ ನಾವು ಮಕ್ಕಳನ್ನು ಶೈಕ್ಷಣಿಕ ವರ್ಷಕ್ಕೆ ಸ್ವಾಗತ ಮಾಡಿಕೊಂಡಿದ್ದೇವೆ. ಅದರ ಜೊತೆಗೆ ಎಲ್ಲ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಸದಸ್ಯರು, ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಹಾಗೂ ನಮ್ಮ ಹಳೆಯ ವಿದ್ಯಾರ್ಥಿಗಳ ಸಂಘದ ಸರ್ವ ಸದಸ್ಯರು ಕೂಡ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಈ ಶೈಕ್ಷಣಿಕ ವರ್ಷದಲ್ಲಿ ನಮ್ಮ ಶಾಲೆಯ ಎಸ್ ಡಿ ಎಂ ಸಿಯವರು ಹಾಗೂ ಹಳೆಯ ವಿದ್ಯಾರ್ಥಿಗಳ ಸಂಘದ ಸರ್ವ ಸದಸ್ಯರು ಜೊತೆಗೆ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದವರು ಒಂದು ವಿನೂತನವಾಗಿರುವಂಥ ಮತ್ತು ಆ, ವಿಶಿಷ್ಟವಾಗಿರುವಂಥ ಒಂದು ಕಾರ್ಯಕ್ರಮದ ಜೊತೆಗೆ ಈ ಶೈಕ್ಷಣಿಕ ವರ್ಷವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಅದೇನೆಂದರೆ, ನಮ್ಮೂರಿನಲ್ಲಿ ಇರುವಂಥ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಾಗಲಿ ಅಥವಾ ನಮ್ಮ ಶಾಲೆಯ ದಾಖಲಾತಿಯನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಈ ವರ್ಷ ನಮ್ಮ ಶಾಲೆಗೆ ದಾಖಲಾಗುವ ಪ್ರತಿ ವಿದ್ಯಾರ್ಥಿಯ ಹೆಸರಿನಲ್ಲಿ ಒಂದು ಸಾವಿರ ರೂಪಾಯಿಗಳನ್ನು ಠೇವಣಿ ಇಡುವುದರ ಮೂಲಕ ಆ ಮಕ್ಕಳನ್ನು ಮುಂದಿನ ಭವಿಷ್ಯಕ್ಕಾಗಿ ನಾವು ಅಣಿಗೊಳಿಸಲಿಕ್ಕೆ ಒಂದು ಕಂಕಣವನ್ನು ತೊಟ್ಟಿದ್ದೇವೆ. ಇದಕ್ಕೆ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅವರು, ಸಹ ಶಿಕ್ಷಕ ವೃಂದದವರು, ಹಳೆಯ ವಿದ್ಯಾರ್ಥಿಗಳ ಸಂಘದವರು, ಗ್ರಾಮ ಪಂಚಾಯಿತಿಯವರು ಹಾಗೂ ಊರಿನ ಎಲ್ಲ ಗುರು ಹಿರಿಯರು ಈ ಒಂದು ಪವಿತ್ರ ಕಾರ್ಯಕ್ಕೆ ತಾವೆಲ್ಲರೂ ಕೈ ಜೋಡಿಸಿದ್ದಾರೆ. ಅದಕ್ಕೆ ನಮ್ಮ ಶಾಲೆಯ ಪರವಾಗಿ ಅವರೆಲ್ಲರಿಗೂ ಆ, ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಒಂದು ಮಹತ್ವಪೂರ್ಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲರಿಗೂ ಅಭಿನಂದನೆ ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಚಲೋ ಇವತ್ತು ಸಾಲಿ ಇವತ್ತಿನಿಂದ ಚಲೋ ಆಗಿದೆ. ಅದಕ್ಕಾಗಿ ನಾವು ಎಲ್ಲ ಮಕ್ಕಳನ್ನು ಕೂಡಿಸಿ ತೇರನ್ನು ಎಳೆದು ಮಕ್ಕಳ ಕೈಲಿ ತೇರು ಎಳಿಸಿ ಅದನ್ನು ಶಾಲೆ ಬಗ್ಗೆ ಎಲ್ಲ ಮಕ್ಕಳು ಕೂಡಿದ್ದು, ಊರನ್ನು ಗುರು ಹಿರಿಯರು ಕೂಡ್ಯಾರ. ಹಾಗಾಗಿ ನಮ್ಗೆ ನಮ್ಮ ಮಕ್ಕಳು ಇಲ್ಲಿ ಶಾಲಿಗೆ ಹಚ್ಚಕ್ಕೆ ನಮಗೆ ಮನಸ್ಸಿಗೆ ಪೂರ್ತಿ ಹಚ್ಬೇಕನ್ನೋ ಆಸೆ ಹುಟ್ಟತಿ. ಈ ಶಾಲೆ ಒಳಗೆ ಮೊದಲು ಇರೋಕ್ಕೆ ಈಗ ಇರೋದಕ್ಕೆ ಭಾಳ ವ್ಯತ್ಯಾಸ ಆಗೈತಿ. ನಮ್ಮ ಮಕ್ಕಳನ್ನ ಪ್ರೈವೇಟ್ ಶಾಲೆಗೆ ಹಚ್ಚೋಕ್ಕಿಂತ ಗೌರ್ಮೆಂಟ್ ಶಾಲೆಗೆ ಹಚ್ಚಬೇಕನ್ನುವಂಥದ್ದು ನಮ್ಮ ಮನಸ್ಸಿನಲ್ಲಿ ಮೂಡ್ಕೊಂಡೈತಿ.
ಹ್ಞೂ
ಎಲ್ಲರೂ ಪ್ರತಿಯೊಬ್ಬರು ಅದನ್ನು ಮನಸ್ಸಿನಾಗ ಇಟ್ಕೊಂಡು ಕನ್ನಡ ಶಾಲೆಗೆ ಹಚ್ಚಿದ್ರಿಂದ ಅದೊಂದು ನಮ್ಮ ಮಕ್ಕಳಿಗೂ ಚಲೋ, ನಮಗೂ ಚಲೋ. ಸುಳ್ಳು ಅಷ್ಟು ಡೊನೇಷನ್ ಇಷ್ಟು ಡೊನೇಷನ್ ಅಂತ ಕಟ್ಟೋದು, ಅದು ಕಲ್ತಾವು ಬಿಟ್ಟಾವು ಅನ್ನೋದು ಗೊತ್ತಾಗಂಗಿಲ್ಲ. ನಮ್ಮ ಮಕ್ಕಳನ್ನ ಮುಂದೆ ಇರ್ತಾವೆ. ನಾವು ಕನ್ನಡ ಶಾಲೆಗೆ ಹಚ್ಬೇಕನ್ನೋ ಅದ ಮುಂದುವರಿಸ್ಬೇಕು. ಎಲ್ಲರೂ ಪ್ರತಿಯೊಬ್ಬರು ಬಡ್ರ ಮಕ್ಕಳಿಗೆ ಏನಾರ ಇದು ಮಾಡ್ಬೇಕನ್ನೋದಿತ್ತಂದ್ರೆ ಒಂದೊಂದು ಸಾವಿರ ಒಂದೊಂದು ಸಾವಿರ ರೂಪಾಯಿ ಆ ಮಕ್ಕಳಿಗೆ ಎಫ್ ಡಿ ಅಂತ ಇಟ್ಕೊಂಡು ಎಲ್ಲರೂ ಯಾರು ಕೊಡ್ಬೇಕನ್ನುವಂಥ ಇಚ್ಛೆ ಇರ್ತೈತಿ ಅವ್ರು ಕೊಡ್ಬೋದು.
ಹ್ಞೂ
ನಮ್ಮ ಶಾಲೆಯಲ್ಲಿ
ಹ್ಞೂ ಅವ್ರ ಹೆಸ್ರಲ್ಲಿ ಎಫ್ ಡಿ ಹ್ಞೂ ಅದು ಮುಂದೆ.
ಅವ್ರ ಹೆಸರಲ್ಲಿ ಎಫ್ ಡಿ ಇಡ್ಬೇಕ್ರಿ. ಮುಂದಿನ ಶಿಕ್ಷಣಕ್ಕೆ ಅವ್ರಿಗೆ ಮುಂದೆ ಅವ್ರ ವಯಸ್ಸಿಗೆ ಬಂದ ಬಳಿಕ ಹದಿನೆಂಟು ವರ್ಷ ಆದ ಬಳಿಕ ಅವ್ರಿಗೆ ತಕ್ಕೊಂಡು ಯಾವುದೇ ರೀತಿ ಒಂದು ಎಲ್ಪಿಗೆ ಇದು ಆಕತ್ತಂತೇಳಿ ನಾವು ಇದನ್ನ ಮಾಡ್ಕೊಂಡೀವಿ ಶಾಲೆಯಲ್ಲಿ. ಅದರ ಪರವಾಗಿ ಎಲ್ಲರೂ ಹೆಲ್ಪ್ ಮಾಡ್ಬೇಕಂತೇಳಿ.